ದಕ್ಷಿಣ ಕನ್ನಡ ಜಿಲ್ಲೆಯ ಸ್ವಾಭಿಮಾನದ ಸಂಕೀರ್ಣವಾದ ಪ್ರಜಾಸೌಧ ದಕ್ಷಿಣ ಕನ್ನಡ ಜಿಲ್ಲಾ ಅಧಿಕಾರಿ ಕಚೇರಿಯ ಈ ಒಂದು ಉದ್ಘಾಟನೆಯ ಅರ್ಥಪೂರ್ಣ ಕಾರ್ಯಕ್ರಮ ಬಹುಶಃ ಐತಿಹಾಸಿಕವಾದ ನಮ್ಮ ಭೂಮಿ ಯೋಜನೆಯ ಫಲಾನುಭವಿಗಳಿಗೆ ಆರ್ ಟಿ ಸಿ ವಿತರಿಸುವಂಥ ಈ ಒಂದು ಕಾರ್ಯಕ್ರಮದ ಸಭಾವೇದಿಕೆಯಲ್ಲಿ ಉಪಸ್ಥಿತರಿದ್ದು, ಈ ಕಾರ್ಯಕ್ರಮವನ್ನು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಜಾಸೌಧದ ಕಟ್ಟಡವನ್ನು ಉದ್ಘಾಟಿಸಿದ ಹಾಗೂ ಲೋಕಾರ್ಪಣೆ ಮಾಡಿದಂತಹ ಸನ್ಮಾನ್ಯ ಸಿದ್ದರಾಮಯ್ಯಜಿಯವರೇ, ಈ ಪ್ರಜಾಸೌಧ ಸಂಕೀರ್ಣದ ಪೂರ್ಣಗೊಳ್ಳುವಿಕೆಯ ಕಾಮಗಾರಿಗಳನ್ನು ಅದರ ಉಸ್ತುವಾರಿಯನ್ನು ವಹಿಸಿಕೊಂಡು ಎಲ್ಲ ರೀತಿಯಿಂದಲೂ ಅದಕ್ಕೆ ಸಂಪೂರ್ಣವಾದ ಸಹಕಾರ ಕೊಟ್ಟು ಇದನ್ನು ಇಲ್ಲಿ ಸಂಪೂರ್ಣವಾಗಿ ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ತನ್ನ ನೇತೃತ್ವ ವಹಿಸಿದಂಥ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿಂತ ನನ್ನ ಸನ್ಮಿತರಾಗಿರುವಂಥ ಶ್ರೀಮಾನ್ ದಿನೇಶ್ ಗುಂಡೂರಾವ್ರವರೇ, ಕಂದಾಯ ಇಲಾಖೆಯ ಸಚಿವರಾಗಿ ಈ ಒಂದು ಕಟ್ಟಡದ ಬಗ್ಗೆ ವಿಶೇಷವಾದ ಕಾಳಜಿ. ಎರಡನೇದು ಬಹುಶಃ ಇವತ್ತು ನಮ್ಮ ಭೂಮಿ ಆ ಯೋಜನೆ ಜನರಿಗೆ ಸಮರ್ಪಕವಾಗಿ ತಲುಪಿಸಲಿಕ್ಕೆ ಆ ನೇತೃತ್ವವನ್ನು ವಹಿಸಿಕೊಟ್ಟಂಥ ಸನ್ಮಿತರಾಗಿಂತ ಸ ಕಂದಾಯ ಸಚಿವರಂತ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡಜಿ ಅವರೇ, ಈ ಒಂದು ಕಟ್ಟಡ ಪೂರ್ಣಗೊಳ್ಳಬೇಕಾದ್ರೆ ಅನುದಾನದ ಅವಕಾಶ ಇದ್ದಂಥ ಸಂದರ್ಭದಲ್ಲಿ ನಗರ ಅಭಿವೃದ್ಧಿ ಸಚಿವರು ಮುಂದೆ ಬಂದು ಸ್ಮಾರ್ಟ್ ಸಿಟಿ ಯೋಜನೆ ಮುಖಾಂತರ ಹೆಚ್ಚುವರಿ ಅನುದಾನ ಕೊಡಲಿಕ್ಕೆ ಆತನ ಸಂಪೂರ್ಣವಾದ ಸಹಕಾರ ಕೊಟ್ಟಂತಹ ನಗರ ಅಭಿವೃದ್ಧಿ ಇಲಾಖೆಯ ಸಚಿವರಂತ ಆಗುವಂತಹ ಶ್ರೀ ಸುರೇಶ್ ಬಿ ಎನ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರುವಂತಹ ಇವತ್ತಿನ ಸಮಾರಂಭದ ಅಧ್ಯಕ್ಷ ಸ್ಥಾನ ವಹಿಸಿದಂಥ ಸ್ಥಳೀಯ ಶಾಸಕರು ಸನ್ಮಿತ್ರರಾಗಿರುವಂತಹ ವೇದವ್ಯಾಸ್ ಕಾಮತ್ ಅವರೇ, ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಗೌರವರಾಗಂತ ನಸೀರ್ ಅಹಮದ್ ರವರೇ, ಮಂಗಳೂರು ಲೋಕಸಭಾ ಕ್ಷೇತ್ರದ ಸಂತರು ಸನ್ಮಿತ ಅಂತ ಡಾಕ್ಟರ್ ಬ್ರಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರೇ, ವಿಧಾನ ನಮ್ಮ ಶಾಸಕ ಮಿತ್ರರಾಗಿಂತ ಅಶೋಕ್ ರೈ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರು ಸನ್ಮಿತ್ರ ಅಂತ ಐವನ್ ಡಿಸೋಜರ್ ಅವರೇ, ವಿಧಾನ ಪರಿಷತ್ ಸದಸ್ಯರು ಸನ್ಮಿತ್ರ ಅಂತ ಮಂಜುನಾಥ್ ಭಂಡಾರ್ ಅವರೇ, ಮಾಜಿ ಸಚಿವರುಗಳಂತ ಸನ್ಮಾನ್ಯ ಬಿ ರಮಾನಾಥ್ ರೈ ಅವರೇ, ಅಭಯಚಂದ್ರ ಜೈನ್ ಅವರೇ, ವಿನಯ್ ಕುಮಾರ್ ಸೊರಕೆ ಅವರೇ, ಮಾಜಿ ಶಾಸಕರಂತ ಜೆ ಆರ್ ಲೋಬರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತಂತ ಎಲ್ಲ ನಮ್ಮ ಇಲಾಖೆಯ ಕಾರ್ಯದರ್ಶಿಗಳಾಗಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಆಗಿನ ಉಸ್ತುವಾರಿ ಮತ್ತು ಕಾರ್ಯದರ್ಶಿ ಆಗಿಂತ ಅತೀಕ್ರವರೇ, ರೆವೆನ್ಯೂ ಇಲಾಖೆ ಅಂತ ಕತಾರಿಯರವರೇ, ತುಳಸಿ ಮದನಿರವರೇ, ನಮ್ಮ ಜಿಲ್ಲಾಧಿಕಾರಿ ಮುಲ್ ಮುಲ್ಲೈ ಮುಲ್ಲನ್ರವರೇ, ಇನ್ನಿತರ ಎಲ್ಲ ನಮ್ಮ ಅಧಿಕಾರಿ ವರ್ಗದವರೇ, ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ನೇರವಾಗಿ ಪರೋಕ್ಷವಾಗಿ ಸಹಕಾರ ಪ್ರತಿಯೊಂದು ಈ ಊರಿನ ಹಿತೈಷಿಗಳೇ, ನನ್ನ ಮುಂದಿರುವ ನನ್ನ ಗುರು ಹಿರಿಯರೇ, ಸಾಮಾಜಿಕ, ರಾಜಕೀಯ, ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಮುಖಂಡರುಗಳೇ, ಸಂಘ ಸಂಸ್ಥೆ ಅಧ್ಯಕ್ಷ ಮತ್ತು ಸರ್ವ ಪಕ್ಷದ ಸರ್ವ ಮಿತ್ರರೇ ಹಾಗೂ ಇಲ್ಲಿ ಸೇರಿರುವ ಎಲ್ಲ ನಮ್ಮ ಮಾಧ್ಯಮ ಸೋದರರೇ, ಅತ್ಯಂತ ಸಂತೋಷವಾಗ್ತದೆ ಇವತ್ತಿನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಇದನ್ನು ಸನ್ಮಾನ್ಯ ರಮಾನಾಥ್ ರೈಯವರ ನೇತೃತ್ವದಲ್ಲಿ ಶಂಕುಸ್ಥಾಪನೆ ಮಾಡಿದಂಥ ಸಂದರ್ಭದಲ್ಲಿ ನಾನು ಈ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವನಾಗಿ ಬಹುಶಃ ನಾನು ಇವತ್ತು ಇಲ್ಲಿದ್ದೇನೆ. ಇದೀಗ ಉದ್ಘಾಟನೆ ಆಗುವಾಗ ಸಭಾಧ್ಯಕ್ಷನಾಗಿ ನನ್ನ ಊರಿನಲ್ಲಿ ಬಂದು ನಾವು ಕೂತ್ಕೊಳ್ಳಿಸಿದ್ದ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ಬಹುಶಃ ಅತ್ಯಂತ ಸಂತೋಷ ನಾನು ಇದ್ರಲ್ಲಿ ಪಾಲ್ಗೊಂಡು ನಾನು ಇವತ್ತು ಬಾಲ ಯಾಕಂತ ಹೇಳಿದರೆ ಕಂದಾಯ ಸಚಿವರಿಗೆ ಮಾತಾಡಲಿಕ್ಕಿದ್ದಾರೆ, ನಾನು ದೀರ್ಘವಾಗಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ನಾನು ಎರಡೇ ವಿಚಾರ ನಾನು ಹೇಳುವಂಥದ್ದು, ಇವತ್ತಿನ ಈ ಒಂದು ಪ್ರಜಾಸೌಧ ಜಿಲ್ಲಾಧಿಕಾರಿಗಳ ಕಚೇರಿ ಅದು ಬರೇ ಒಂದು ಬಿಲ್ಡಿಂಗ್ ಅನ್ನು ಕಟ್ಟಿ ನಾವು ಇದು ಉದ್ಘಾಟನೆ ಮಾಡೋದು ಮಾತ್ರ ಅಲ್ಲ. ಇವತ್ತಿನ ಈ ಕಾರ್ಯಕ್ರಮ ಆಧುನಿಕ ಮಂಗಳೂರು ಮತ್ತು ನವ ಮಂಗಳೂರಿನ ಅಭಿವೃದ್ಧಿಗೆ ತೆರೆದಂಥ ಹೆಬ್ಬಾಗಿಲ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಇವತ್ತಿನಿಂದ ಪ್ರಾರಂಭ ಆಗುವಂಥ ಎಲ್ಲ ಕೆಲಸಗಳು ಕೂಡ ಮಂಗಳೂರು ನಗರ ಮತ್ತು ಕರಾವಳಿ ಜಿಲ್ಲೆ ಮುಂದಿನ ಮೂವತ್ತು, ನಲವತ್ತು, ಐವತ್ತು ವರ್ಷಗಳು ಹೇಗೆ ಇರಬೇಕಾ ಅದಕ್ಕೆ ಅನುಗುಣವಾಗಿ ಬಹುಶಃ ತಮ್ಮ ಕೆಲಸ ಕಾರ್ಯಗಳನ್ನು, ಯೋಜನೆಗಳನ್ನು ಮತ್ತು ಯೋಚನೆ ಮಾಡುವ ಮುಖಾಂತರ ಅದನ್ನು ಅನುಷ್ಠಾನ ತರಲಿಕ್ಕುವಂತಹ ಮಾಡುವಂತಹ ದೊಡ್ಡ ಮಟ್ಟದ ಆ ಒಂದು ಆಡಳಿತ ಸೌಧ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಯಾವ ರೀತಿ ಆಡಳಿತ ಇರಬೇಕಂತ ಹೇಳಿದರೆ ಸಮಾಜದ ಕಟ್ಟ ಕಡೆ ಜನರಿಗೆ ಕೂಡ ಸರಳವಾಗಿ, ಸ್ಪಷ್ಟವಾಗಿ, ವೇಗವಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಡುವಂಥ ಒಂದು ಪ್ರಜಾಸೌಧ ಇದು ಪರಿವರ್ತನೆ ಆಗ್ತದೆ. ಅದು ಆಗ್ಬೇಕಂತ ನಮ್ಮೆಲ್ಲರ ಆಶೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ಜನಸಾಮಾನ್ಯರು ಇದು ಬಹುಶಃ ಬರೀ ಅಧಿಕಾರಿಗಳ ಮತ್ತು ಜನಪ್ರತಿನಿಧಿ ಸೌಧ ಮಾತ್ರ ಅಲ್ಲ, ಇದು ಕರಾವಳಿ ಕರ್ನಾಟಕ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಅತ್ಯಂತ ಕಡುಬಡವನ ಪ್ರೀತಿಯ ಒಂದು ಸೌಧವಾಗಿ ಪರಿವರ್ತನೆ ಮಾಡಿದ ಕೆಲಸ ಇಲ್ಲಿ ಅಧಿಕ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ನಾವು ಜನಪ್ರತಿನಿಧಿ ಮಾಡುವುದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇಲ್ಲಿಗೆ ಕಟ್ಟ ಕಡೆ ಮತ್ತು ಯಾರು ಕಷ್ಟದಲ್ಲಿ ಬರ್ತಾರ ಅವನು ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಸೋದರತೆಯಿಂದ, ಅತ್ಯಂತ ಗೌರವದಿಂದ ಅವರನ್ನು ನೋಡಿಕೊಂಡು ಅವರ ಕೆಲಸ ಆಗುವ ಕೆಲಸವನ್ನು ಮಾಡಿ, ಆಗದ ಕೆಲಸ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಅವನ ನೆಮ್ಮದಿಯಿಂದ ಗೇಟಿಂದ ಹೊರಗೆ ಕಳಿಸುವಂಥ ಜವಾಬ್ದಾರಿ ಅದು ನಮ್ಮ ಮತ್ತು ಜನಪ್ರತಿನಿಧಿಗಳ ಸರ್ವರ ಜವಾಬ್ದಾರಿ ಆಗಿದೆ. ಆಗ ಮಾತ್ರ ಈ ಅದ್ಭುತವಾದ ಕಟ್ಟಡಕ್ಕೆ ನಿಜವಾಗ ಅರ್ಥ ಬರಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಆ ಕೆಲಸಗಳು ಬಹುಶಃ ಮುಂದಿನ ದಿನಗಳಲ್ಲಿ ನನಗೆ ವಿಶ್ವಾಸ ಇದೆ, ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಾವೆಲ್ಲ ಶಾಸಕ ಮಿತ್ರರು, ನಾವೆಲ್ಲ ಮಂತ್ರಿಗಳು ಸೇರಿಕೊಂಡು ಬಹುಶಃ ಅತ್ಯುತ್ತಮವಾದ ಆಡಳಿತ ಈ ಜ-, ಜಿಲ್ಲೆಯ ಜನತೆಗೆ ನಾವು ಕೊಡ್ತೇವೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಇವತ್ತು ಮನೆ ಮುಖ್ಯಮಂತ್ರಿಗಳನ್ನು ಮತ್ತು ಇವತ್ತು ಬಹುಶಃ ಕಂದಾಯ ಸಚಿವರನ್ನು ಕೂಡ ವಿಶೇಷವಾಗಿ ಅಭಿನಂದಿಸಿ ಯಾಕಂತ ಹೇಳಿದ್ರೆ, ಇವತ್ತು ನಮ್ಮ ಭೂಮಿ ಅಂತ ಒಂದು ಯೋಜನೆ ಅದು ನಮಗೆ ಕೇಳುವಾಗ ನಮ್ಮ ಭೂಮಿ ಅಂತ ಮಾತ್ರ ಕೇಳ್ತದೆ. ಅದನ್ನು ಅರ್ಥ ಮಾಡಿಕೊಂಡು ಸಹ ದೀರ್ಘವಾಗಿ ಜನಸಾಮಾನ್ಯ ಆಲೋಚನೆ ಮಾಡಿದಾಗ ಇದೊಂದು ಐತಿಹಾಸಿಕ ಮತ್ತು ಒಂದು ಅರ್ಥಪೂರ್ಣ ಮತ್ತು ಅಭೂತಪೂರ್ವವಾದ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಇವತ್ತು ಎಪ್ಪತ್ತೆಪ್ಪತ್ತೆರಡರಲ್ಲಿ, ಎಪ್ಪತ್ನಾಲ್ಕರಲ್ಲಿ, ಎಪ್ಪತ್ತೈದರಲ್ಲಿ ಜನಸಾಮಾನ್ಯ ಒಂದು ಎಕರೆ ಬಹುಶಃ ನನ್ನ ತಂದೆ ಕೂಡ ಶಾಸಕರಾಗಿದ್ದು, ನಮ್ಮ ಕ್ಷೇತ್ರದಲ್ಲಿ ಮೂರು ಮೂರು ಸೆನ್ಸ್ ಅಲ್ಲ, ಒಂದೊಂದು ಬಡವರಿಗೆ ಒಂದೊಂದು ಎಕರೆ ಜಾಗ ಕೊಟ್ಟಿದ್ರು. ಕೆಲವರದ್ದು ಆರ್ ಟಿ ಸಿ ಆಗಿದೆ, ಕೆಲವರದ್ದು ಬೇರೆ ಟೆಕ್ನಿಕಲ್ ಆಗ್ಲಿಲ್ಲ. ಇದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆ ಉದ್ದಗಲಕ್ಕೂ ಮತ್ತು ಕರ್ನಾಟಕದ ಉದ್ದಗಲಕ್ಕೂ ಲಕ್ಷಾಂತರ ಜನರ ಕೈಯಲ್ಲಿ ಭೂಮಿ ಇತ್ತು, ಅದರ ಅವರ ಕೈಯಲ್ಲಿ ಆರ್ ಟಿ ಸಿ ಪೋಡಿ ಅಂತ ಇರಲಿಲ್ಲ. ಅದನ್ನು ಆಗ್ಬೇಕಾದ್ರೆ ಬಹಳ ಒಂದು ಪೋಡಿ ಮಾಡಬೇಕು, ಆರ್ ಟಿ ಸಿ ಮಾಡ್ಬೇಕಂದ್ರೆ ಬಹಳ ಕಷ್ಟದ ಕೆಲಸ, ಒಂದು ಭಾವನೆ ಎಲ್ಲ ಜನರಲ್ಲಿತ್ತು. ಆದಾಗ ಆಗ್ತದೆ, ಇಲ್ಲದಾಗ ಇಲ್ಲ, ಅದು ಪಿಕ್ ಅಂಡ್ ಚೂಸ್, ಅಧಿಕಾರಿಗಳು ಮಾಡ್ತಾರೆ, ಇಲ್ಲದಂತ ಪರಿಸ್ಥಿತಿ ಇತ್ತು. ಆದ್ರೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಬಹುಶಃ ಕಂದಾಯ ಸಚಿವರಾದ ಬೈರೇಗೌಡರವರ ಈ ಒಂದು ಯೋಜನೆ ಮುಖಾಂತರ ಇವತ್ತು ಈ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ಈ ರಾಜ್ಯದ ಜನಸಾಮಾನ್ಯರು ಯಾರು ಕೂಡ ಜಾಗ ಇದ್ದುಕೊಂಡು ಅದನ್ನು ಜಾಗವನ್ನು ಅನುಭವಿಸುವ ಜೊತೆಯಲ್ಲಿ ಇದು ನನ್ನ ಸ್ವಂತ ಜಾಗ ಅಂತ ಹೇಳಲಿಕ್ಕೆ ಯಾರಿಗೂ ಕೂಡ ಆಗಿರಲಿಲ್ಲ. ಆದರೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಂಟು ಸಾವಿರ ಜನರಿಗೆ ಅವರ ಅರ್ಜಿಯನ್ನು ಸ್ವಯಂ ಪ್ರೇರಿತವಾಗಿ ಸ್ವೀಕರಿಸಿಕೊಂಡು, ಯಾರು ಕೂಡ ಕೊಡದೆ ಅವರಾಗಿ ಸ್ವೀ ಇಲಾಖೆ ಸ್ವೀಕರಿಸಿಕೊಂಡು ಅದನ್ನು ನೇರವಾಗಿ ಸರ್ವೆ ಮುಖಾಂತರ ಪೋಡಿ ಮಾಡಿ ಜನಸಾಮಾನ್ಯ ಮನೆಗಳಿಗೆ ಆರ್ ಟಿ ಸಿ ಮುಟ್ಟುವಂತ ಯೋಜನೆ ಇದು ನಿಜವಾಗಿಯೂ ಐತಿಹಾಸಿಕ ಮತ್ತು ಅಭೂತಪೂರ್ವದ ಕಾರ್ಯಕ್ರಮ ಅಂತ ಹೇಳಿಕೊಂಡು ನಾನು ಎಲ್ಲರ ಪರವಾಗಿ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ಆರ್ ಟಿ ಸಿ ಪಡೆಯುವಂತ ಹದಿನೆಂಟು ಎಂಟು ಸಾವಿರಕ್ಕಿಂತ ಅಧಿಕ ಕುಟುಂಬಸ್ಥರು, ನನಗೆ ವಿಶ್ವಾಸ ಇದೆ, ಅವರ ಮಕ್ಕಳು ಮತ್ತು ಅವರ ತಂದೆ ತಾಯಂದಿರು ಮನೆಯಲ್ಲಿ ಕೂತ್ಕೊಂಡು ಇವತ್ತಿನಿಂದ ಇದು ನನ್ನ ಸ್ವಂತ ಜಾಗೆ ಅಂತ ಹೇಳುವಂತ ಹಕ್ಕು ಕೊಟ್ಟಿದ್ರೆ ಅದು ನಿಮ್ಮ ನಮ್ಮ ಭೂಮಿ ಯೋಜನೆ ಇವತ್ತು ಕೊಟ್ಟಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದಾಗ ಇಂಥ ಹಲವಾರು ಕಾರ್ಯಕ್ರಮ ಬೇರೆ ಬೇರೆ ದಿನದ ಮುಂದಿನ ದಿನ ಬರುವಂತ ಅವಕಾಶ ಇವತ್ತು ಆಗ್ಲಿ ಅಂತ ಕೂಡ ನಾನು ಕೇಳಿಕೊಳ್ಳುತ್ತಾ, ಅದರ ಜೊತೆಯಲ್ಲಿ ಬಹಳಷ್ಟಿತ್ತು. ಈಗಾಗಲೇ ದಿನೇಶ್ ಗುಂಡೂರಾವ್ ಅವರು ಉಸ್ತುವಾರಿ ಸಚಿವರಾಗಿ ನಮ್ಮ ಐತಿಹಾಸಿಕವಾದ ಬಹುಶಃ ಇವತ್ತು ನಗರ ಸಚಿವ ಇಲಾಖೆ ಸಚಿವರಾಗಿ ಮುಖ್ಯಮಂತ್ರಿಗಳ ಸಹಕಾರ ಪಡೆದುಕೊಂಡು ಮಾದರಿಯಾದ ದೇಶದಲ್ಲೇ ಅತ್ಯುತ್ತಮವಾದ ಇಂಡೋರ್ ಸ್ಟೇಡಿಯಂ ಅನ್ನು ಕೂಡ ಇವತ್ತು ಮಂಗಳೂರು ನಗರಕ್ಕೆ ಇವತ್ತು ಸಿಕ್ಕುವಂತ ಅವಕಾಶ ಇವತ್ತು ಆಗಿದೆ. ಅದನ್ನು ಸ್ಟಾರ್ಟ್ ಮಾಡುವಾಗ ಸ್ಮಾರ್ಟ್ ಸಿಟಿಯ ಮಂತ್ರಿಯಾಗಿ ನಾನೇ ಬಹುಶಃ ಅದಕ್ಕೆ ಅನುದಾನ ಬಿಡುಗಡೆ ಮಾಡಿ ಸ್ಯಾಂಕ್ಷನ್ ಮಾಡಿದೆ. ಮೊನ್ನೆ ಅದಕ್ಕೆ ಹೆಚ್ಚುವರಿ ಅನುದಾನ ಬೇಕಂತ ಹೇಳಿದಾಗ ನಗರ ಸಚಿವರು ತಕ್ಷಣ ಹೆಚ್ಚುವರಿ ಅನುದಾನ ಅದಕ್ಕೆ ಬಿಡುಗಡೆ ಮಾಡಿ ಅದನ್ನು ಪೂರ್ಣಗೊಳಿಸಲಿಕ್ಕೆ ತಮ್ಮ ಸಂಪೂರ್ಣವಾದ ಸಹಕಾರ ಕೊಟ್ಟು ಕಬಡ್ಡಿ ಮತ್ತು ಬಾಲ್ ಶಟಲ್ ಬ್ಯಾಡ್ಮಿಂಟನ್ನ ನ್ಯಾಷನಲ್ ಲೆವೆಲ್ ಸ್ಟೇಡಿಯಂ ಇವತ್ತು ಅಲ್ಲಿ ಆಗುವ ಮುಖಾಂತರ ಇವತ್ತಿನ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟ ಮುಂದಿನ ದಿನಗಳಲ್ಲಿ ಆಗಲಿಕ್ಕೆ ಒಂದು ದೊಡ್ಡ ಮಟ್ಟದ ಅವಕಾಶ ಸಿಗ್ತದಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದೇ ರೀತಿ ಹಲವಾರು ಬೇರೆ ಬೇರೆ ಈಗಾಗಲೇ ಆರೋಗ್ಯ ಸಚಿವರು ಇಲ್ಲಿ ಆಸ್ಪತ್ರೆಗೆ ಸಂಬಂಧ ಬೇರೆ ಬೇರೆ ಇಲಾಖೆ ನನ್ನ ಉಳ್ಳಾಲ ಕ್ಷೇತ್ರ ಜನರ ಪರವಾಗಿ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸೋದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ನಮ್ಮ ಸಚಿವ ಸಂಪುಟ ಸಚಿವರಿಗೆ ಅತಿ ಮತ್ತು ಎಲ್ಲ ನಮ್ಮ ಇಲಾಖೆ ಅಧಿಕಾರಿಗಳಿಗೆ ನನ್ನ ಕ್ಷೇತ್ರಕ್ಕೆ ಸುಮಾರು ಬೇರೆ ಬೇರೆ ಒಂದು ಸಾವಿರಕ್ಕಿಂತಲೂ ಅಧಿಕ ಕೋಟಿ ಹೆಚ್ಚು ಅನುದಾನ ಕೊಟ್ಟು ನವ ಉಲ್ಲಾಳವಾಗಿ ಪರಿವರ್ತನೆ ಮಾಡಲಿಕ್ಕೆ ತಾವೇನು ಯೋಜನೆ ಕೊಟ್ಟಿದ್ದೀರಾ, ಅದನ್ನು ಸಮರ್ಪಕವಾಗಿ ನಾವು ಮುಂದಿನ ದಿನ ಅನುಷ್ಠಾನ ಖಂಡಿತವಾಗಿ ನಾನು ಮಾಡ್ತೇನೆ ಅಂತ ನಾನು ಇವತ್ತು ಹೇಳಿಕೊಳ್ತಾ, ನಾನು ಬಹುಶಃ ಇಡೀ ನಮ್ಮ ಕರಾವಳಿ ಜಿಲ್ಲೆಯ ಜನ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಹಿಂದೆ ಕೂಡ ಕೇಳಿದ್ದೆವು. ನಮ್ಮ ಜನರ ದೊಡ್ಡ ಮಟ್ಟದ ಅಪೇಕ್ಷೆ ಇದೆ, ತುಳುನಾಡು ಜನರ ಅಪೇಕ್ಷೆ. ಬಹುಶಃ ತುಳು ಭಾಷೆಯನ್ನು ಎರಡನೇ ಭಾಷೆಯಾಗಿ ಪರಿವರ್ತನೆ ಮಾಡಲಿಕ್ಕೆ ಏನಿದೆ ಆಗಿದೆ, ನಿಮ್ಮ ಎಲ್ಲ ಕೆಲಸ ಅವಕಾಶವೆಲ್ಲ ಆ ಒಂದು ಅವಕಾಶ ಜಿಲ್ಲೆ ಕೊಟ್ಟಿದ್ದೀರಿ. ಇದನ್ನು ಕೂಡ ತಾವು ಬಹುಶಃ ಅತಿ ಶೀಘ್ರದಲ್ಲೇ ನಮಗೆ ಘೋಷಣೆ ಇವತ್ತು ಘೋಷಣೆ ಮುಂದಿನ ದಿನ ಮಾಡಬೇಕಂತ ನಾನು ಇವತ್ತು ಕೇಳಿಕೊಳ್ಳುತ್ತಾ, ಬಹುಶಃ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು, ನಾವು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿ ವರ್ಗದವರು, ಸಂಘ ಸಂಸ್ಥೆಯವರು ಸೇರಿಕೊಂಡು ದುಶ್ಚಟ ಮುಕ್ತ ಮತ್ತು ದ್ವೇಷ ಮುಕ್ತವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲ ಇವತ್ತು ಪಣ ತೊಡುವಂಥ ಕೆಲಸ ಇವತ್ತು ಆಗ್ಬೇಕು. ದುಶ್ಚಟ ಮತ್ತು ದ್ವೇಷ ಮುಕ್ತವಾದ ಸಮಾಜ ಅಂತ ಹೇಳಿದರೆ ಬಹುಶಃ ನಾವು ಅತ್ಯುತ್ತಮವಾದ ಪ್ರದೇಶ ನಿರ್ಮಾಣ ಮಾಡ್ಕೊಂತ ಹೇಳಿಕೊಳ್ತಾ, ನಿಮ್ಗೆಲ್ಲರಿಗೂ ನನ್ನ ಶುಭಾಶಯ ಸಲ್ಲಿಸಿಕೊಂಡು ನಿಮ್ಮೆಲ್ಲರ ಆಶಯ ಬೇಡಿಕೊಳ್ಳುತ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ.